ನಮಸ್ತೆ ಡಾಕ್ಟರ್.
ನಮಸ್ತೆ.
ಊಟ ಆದ್ಮೇಲೆ ವಾಕಿಂಗ್ ಮಾಡೋದು ಒಳ್ಳೇದಾ?
ಊಟ ಆದಮೇಲೆ ನಾವು ನೋಡಿದ್ದೀವಿ, ಕೆಲವು ಜನ ಊಟ ಆದಮೇಲೆ ಬುಸ್ಸು ಅಂತ ಮಲ್ಗೋಗ್ಬಿಡ್ತಾರೆ. ಇಲ್ಲ ಬಿದ್ದಿ ಬಿದ್ದಿ ನಾನು ವಾಕಿಂಗ್ ಮಾಡಬೇಕು, ಬೆಳಗ್ಗೆಯಿಂದ ಮನೇಲಿದ್ದೀನಿ ಅಂತ ಸ್ವಲ್ಪ ಲೇಡೀಸು ಚೆನ್ನಾಗಿ ನಡೆದಾಡೋಕೆ ಸ್ಟಾರ್ಟ್ ಮಾಡಿಬಿಡೋದು, ಏರಿಯಾನೆಲ್ಲ ಸುತ್ತಬಿಡೋದು, ಚೆನ್ನಾಗಿ ಎಲ್ಲಿ ಪಾರ್ಕ್ ಹೋಗಿ ಸುತ್ತಬಿಡೋದು. ಇವೆರಡೂ ಮೇಜರ್ ಮಿಸ್ಟೇಕ್ ಆಗುತ್ತೆ. ಇದ್ರಲ್ಲಿ ಸ್ವಲ್ಪ ಕರೆಕ್ಷನ್ಸ್ ಇದೆ. ಏನು, ಊಟ ಆದ ತಕ್ಷಣ ಒಂದು 20 ನಿಮಿಷನೋ 15 ನಿಮಿಷನೋ ಮಹಾರಾಜರ ಥರ ಕೂತ್ಕೊಬಿಡ್ಬೇಕು. ಕುಂತ್ರೆ ಏನಾಗುತ್ತೆ, ಕಾಲ್ಗೆ ಹೋಗ್ಬೇಕಾಗಿದ್ದಷ್ಟು ಸರ್ಕ್ಯುಲೇಷನ್ನು ಹೊಟ್ಟೆ ಭಾಗದಲ್ಲೇ ನಿಲ್ಲುತ್ತೆ. ಸಣ್ಣ ಕರಳು, ದೊಡ್ಡ ಕರಳು, ನಿಮ್ಮ liver, gall bladder, stomach, pancreas, ಈ ಎಲ್ಲ ಆರ್ಗನ್ಗೂ ಸಫಿಷಿಯೆಂಟ್ ರಕ್ತ ಸಿಗುತ್ತೆ. ಕಾಲ್ಗೆ ಹೋಗ್ಬೇಕಿರೋದು ಹೊಟ್ಟೆಲಿ ನಿಂತು ಆ ರಕ್ತ ನಮಗೆ ಡೈಜೆಷನ್ಗೆ, ಅಬ್ಸಾರ್ಪ್ಷನ್ಗೆ, ಜೀರ್ಣಕ್ರಿಯೆಗೆ, ಪಾಚನ ಶಕ್ತಿಗೆ ಚೆನ್ನಾಗಿ ಹೆಲ್ಪ್ ಮಾಡಿಬಿಡುತ್ತೆ. ಒಂದು, ಊಟ ಆದ ತಕ್ಷಣ 20 ನಿಮಿಷ ಮಹಾರಾಜರ ಥರ ಕೂತ್ಕೋಬೇಕು. ಎರಡನೇದು, ಒಂದು ಶಾಸ್ತ್ರದ ಪ್ರಕಾರ ಒಂದು 100 ಹೆಜ್ಜೆನಾದರೂ ನಡಿಬೇಕು ಸಂಹಿತದ ಪ್ರಕಾರ. ಅದಕ್ಕೆ ಒಂದು 20 ನಿಮಿಷ ಆದಮೇಲೆ ಇನ್ನಾಗಿ ಕಾಮಾಗಿ ಪೀಸ್ಫುಲ್ಲಾಗಿ ನಡಿಬೇಕು. ನೈಟ್ ವಾಕ್ ಬೇರೆ. ಇದನ್ನ ನಾವು ವೆಯ್ಟ್ ಲಾಸ್ ಮಾಡೋದನ್ನು ನೈಟಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ದಿನ ಸೂರ್ಯ ಮುಳುಗಿದ ಮೇಲೆ ಬಾಡಿ ಮೆಟಬಾಲಿಕ್ ರೇಟು ಕಮ್ಮಿ ಆಗ್ತಾ ಇರುತ್ತೆ. ಅಷ್ಟರಲ್ಲಿ ನಾವು ಆ್ಯಕ್ಟಿವಿಟೀಸ್ನು ಕಮ್ಮಿ ಮಾಡಬೇಕು. ನಾನು ಸಣ್ಣ ಆಗಬೇಕು, ಟೈಮ್ ಇಲ್ಲ, ಇನ್ಯಾನೋ ಕಾರಣಕ್ಕೆ ಊಟ ಆದ ತಕ್ಷಣ ವಾಕ್ ಮಾಡೋದು ಇನ್ನೂ ದೊಡ್ಡ ತಪ್ಪು. ಆಯಿತು, ಆಗಿ 1 ಅವರ್ ಆಗಲಿ, ಅರ್ಧ ಗಂಟೆ ಆದಮೇಲೆ ತುಂಬ ನೈಟ್ ವಾಕ್ ಮಾಡೋದು ಇನ್ನೂ ತಪ್ಪು. ಸಾಮಾನ್ಯವಾಗಿ ಊಟ ಆಗಿ ಒಂದು 20 ನಿಮಿಷ ಕೂತ್ಕೋಬೇಕು ರಾಜರ ಥರ ಸುಖಾಸನ ಅಥವಾ ವಜ್ರಾಸನದಲ್ಲಿ. ಅದಾದ ನಂತರ ಒಂದು 100 ಹೆಜ್ಜೆನಾದರೂ ನಡಿಬೇಕು. ಇದು ಒಂದು ಐಡಿಯಲ್ ಮ್ಯಾನ್ಗೆ ಚೆನ್ನಾಗಿ ಆರೋಗ್ಯನ ಮೇಂಟೈನ್ ಮಾಡಿಸುತ್ತೆ. ಇಲ್ಲ ಅಂದರೆ ಈ ಅಸಿಡಿಟಿ, ಎದೆ ಉರಿ ಬರೋದು, ಉಳಿತೇಕ್ ಬರೋದು, ಇಂಡೈಜೆಷನ್, ರಕ್ತ ಕಟ್ಟದೇ ಇರೋದು, ಎಷ್ಟು ತಿಂದರೂ ರಕ್ತ ನಮಗೆ ತುಂಬ್ತಾ ಇಲ್ಲ ಅನ್ನೋದು, ಹಿಮೋಗ್ಲೋಬಿನ್ ಕಮ್ಮಿ ಇರೋದು, ಮಲ್ಕೊಂಡ್ಮೇಲೆ ವಾಪಸ್ ಬಂದ್ಬಿಡೋದು, ಈ ಮೋಸ್ಟ್ ಆಫ್ the ಸಮಸ್ಯೆಗೆ ಸೊಲ್ಯೂಷನ್ ಸಿಕ್ಬಿಡುತ್ತೆ. Thank you.